This new year should bring a change in Delhi. Today I am here to launch Pyari Didi Yojana, two thousand five hundred rupees to every woman as per the Karnataka model.
ಡಿಕೆಗಿದೆ big task. Big ಟಾಸ್ಕ್ನ ನಂತರ ಡಿಕೆಗೆ ಸಿಗುವ ಬಹುಮಾನ ಏನು? ಬಿಗ್ ಟಾಸ್ಕ್ ಅಂದರೆ ದೆಹಲಿಯಲ್ಲಿ Congress ಅನ್ನ ಕೆಲವು ಸ್ಥಾನಗಳಲ್ಲಾದರೂ ಗೆಲ್ಲಿಸುವಂಥ ಟಾಸ್ಕನ್ನು ಹೈಕಮಾಂಡ್ ಕೊಟ್ಟಿದೆ. Task master D K Shivakumar ಎಲ್ಲ ಹೋದ ಎಲ್ಲ ಕಡೆ ಕೂಡ ಗೆಲುವನ್ನು ಕಂಡಿದ್ದಾರೆ. ನೂರಕ್ಕೆ ನೂರು ಗೆಲುವನ್ನು ಕಾಣದೇ ಇದ್ರೂ ಕೂಡ ಟಾಸ್ಕ್ ಮಾಸ್ಟರ್ ಅಂದರೆ ಡಿ ಕೆ ಶಿವಕುಮಾರ್ ಕೊಟ್ಟ ಟಾಸ್ಕನ್ನು ಕಂಪ್ಲೀಟ್ ಮಾಡ್ತಾರೆ. ಹಾಗಾಗಿ ಶಿವಕುಮಾರ್ ಅವರನ್ನ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ Congress ಗೆ ಒಂದು ಅಸ್ತಿತ್ವವನ್ನು ತಂದುಕೊಡಿ. ಮತ್ತೆ ಹದಿನೈದು ವರ್ಷಗಳ ಹಿಂದೆ congress ಇಲ್ಲಿ ಅಧಿಕಾರವನ್ನ ಹಿಡಿದಿದ್ದಂತಹ ಪಕ್ಷ, ಶೀಲಾ ದೀಕ್ಷಿತ್ ಇಲ್ಲಿ ಮುಖ್ಯಮಂತ್ರಿಯಾಗಿದ್ದರು. ಅದಾದ ನಂತರ congress ನಿರಂತರವಾಗಿ ಸೋಲುಗಳನ್ನೇ ಕಾಣ್ತಾ ಇದೆ ದೆಹಲಿಯಲ್ಲಿ. ಹಾಗಾಗಿ ನೀವು ಕರ್ನಾಟಕವನ್ನು ಭರ್ಜರಿಯಾಗಿ ಗೆಲ್ಲಿಸಿದ್ದೀರಾ, ಅದಾದ ನಂತರ ಉಪಚುನಾವಣೆಗಳನ್ನು ಗೆದ್ದಿದ್ದೀರಾ. ಹಾಗಾಗಿ ಈಗ ನಿಮಗೆ ಮತ್ತೊಂದು ಟಾಸ್ಕ್ ಇದೆ, ದೆಹಲಿ ಚುನಾವಣೆ ಗೆಲ್ಲಿಸೋದು. ಆ ಚುನಾವಣೆ ಗೆಲ್ಲಿಸಿದ ನಂತರ ವೆಯ್ಟ್ ಮಾಡಿ, ನಿಮಗೆ ಸಿಗಬೇಕಾದಂತಹ ಒಂದು ಬಹುಮಾನ ಸಿಕ್ಕತ್ತೆ ಅನ್ನುವ ಗ್ಯಾರಂಟಿಯನ್ನು ಹೈಕಮಾಂಡ್ ಕೊಟ್ಟಿರಬಹುದು. ಡಿ ಕೆ ಶಿವಕುಮಾರ್ ಕಳೆದ ಉಪಚುನಾವಣೆ ವೇಳೆ ಹೇಳಿದರು, ನಾನು ನಿಯತ್ತಾಗಿರೋನು, ನಾನು ಪಕ್ಷಕ್ಕೆ ನಿಯತ್ತಾಗಿರ್ತೀನಿ, ನಾನು ಕಾಯ್ತೀನಿ ನಾನು ಕಾಯ್ತೀನಿ ಅಂತ ಹೇಳಿದರು. ರಾಜ್ಯದಲ್ಲಿ ಪಲ್ಲಟಗಳು ಆಗ್ತಾ ಇರುವಾಗ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬದಲಾಗಬೇಕು ಅಂತಿರುವಾಗ, ಹಾಗೇ ನಾನು ಮುಂದಿನ ಮುಖ್ಯಮಂತ್ರಿ ನಾನು ಮುಂದಿನ ಮುಖ್ಯಮಂತ್ರಿ ಅಂತ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಈಗಾಗಲೇ ಕಣ್ಣಿಟ್ಟು ಕೆಲವರು ಕೂತಿರುವಾಗ ಡಿ ಕೆ ಶಿವಕುಮಾರ್ ಈಗಲೇ ಮುಖ್ಯಮಂತ್ರಿ ಸ್ಥಾನಕ್ಕೆ ಕರ್ಚೀಫ್ ಹಾಕ್ತಾ ಇದ್ದಾರಾ ಅನ್ನುವ ಒಂದು ಕುತೂಹಲ ಮೂಡ್ತಾ ಇದೆ. ಇದಕ್ಕೆ ಕಾರಣ ದೆಹಲಿಯ ಟಾಸ್ಕನ್ನು ಡಿ ಕೆ ಶಿವಕುಮಾರ್ ಹೇಗೆ ಮುಗಿಸ್ತಾರೆ ಅನ್ನೋದು. ಯಾಕಂದರೆ ಕಳೆದ ಬಾರಿ ದೆಹಲಿಯ ಟಾಸ್ಕ್ ಟಫೆಸ್ಟ್ ಟಾಸ್ಕ್ ಅನ್ನಿಸ್ತಾ ಇದೆ. ಬಿ ಜೆ ಪಿ ಅರವತ್ತ ಅರವತ್ತೆರಡು ಆಮ್ ಆದ್ಮಿ ಪಕ್ಷ ಗೆದ್ದಿದ್ರೆ ಎಂಟನ್ನು ಬಿ ಜೆ ಪಿ ಗೆದ್ದಿತ್ತು. ಒಂದೇ ಒಂದು ಸ್ಥಾನ ಕೂಡ congress ಗೆಲ್ಲೋದಕ್ಕೆ ಆಗಿಲ್ಲ. congress ವೋಟ್ ಪಡ್ಕೊಂಡಿದ್ದೆ ಕೇವಲ ನಾಲ್ಕು ಶೇಕಡ ವೋಟ್ಸ್ ಅಷ್ಟೇ. ಬಿ ಜೆ ಪಿ ಮೂವತ್ತೆಂಟು ಶೇಕಡ ವೋಟ್ ಶೇರನ್ನು ಪಡ್ಕೊಂಡ್ರೆ ಆಮ್ ಆದ್ಮಿ ಪಕ್ಷ ಐವತ್ಮೂರು ವೋಟ್ ಶೇರನ್ನು ಪಡ್ಕೋತು. ಈ ಬಾರಿ ದೆಹಲಿಯ ಲೆಕ್ಕಾಚಾರ ಮೊದಲಿನಂತೆ ಇರೋದಿಲ್ಲ. ಅಂದರೆ ಅರವತ್ತೆರಡು ಸ್ಥಾನ ಗೆದ್ಕೊಂಡು ಸಂಪೂರ್ಣ ಬಹುಮತದ ಜೊತೆ ದೆಹಲಿ ಅಧಿಕಾರಕ್ಕೆ ಬರೋದು ಕಷ್ಟ. ಇಲ್ಲಿ ಬಿ ಜೆ ಪಿ ಕೂಡ ಕೆಲವು ಸ್ಥಾನಗಳನ್ನು ಗೆದ್ಕೊಳ್ಳುತ್ತೆ. ಬಿ ಜೆ ಪಿ ಲೋಕಸಭೆಯಲ್ಲಿ ನಿರಂತರವಾಗಿ ಗೆಲ್ತಾ ಬರ್ತಾ ಇದೆ. ದೆಹಲಿಯನ್ನು ಕಂಪ್ಲೀಟ್ ಲೋಕಸಭಾ ಏನು ಕ್ಷೇತ್ರಗಳ ವಿಚಾರ ಬಂದಾಗ ದೆಹಲಿಯ ಏಳನ್ನು ಕೂಡ ಗೆಲ್ತಾ ಇರುವಂಥ ಬಿ ಜೆ ಪಿ ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದನ್ನು ಒಂದು ಬಾರಿನೂ ಕೂಡ ಗೆದ್ದು ಅಧಿಕಾರ ಹಿಡಿಯೋಕ್ಕಾಗದೇ ಇದ್ರೆ ಹೇಗೆ ಅಂತ ಈ ಬಾರಿ ಮೋದಿ ಕಣಕ್ಕಿಳಿದಿದ್ದಾರೆ. ಮೋದಿ ದೆಹಲಿಯಲ್ಲಿ ಭರ್ಜರಿ ಪ್ರಚಾರ ಮಾಡ್ತಾ ಇದ್ದಾರೆ.
ಇದು Modi versus Kejriwal versus D K Shivakumar. ಹಾಗಾಗಿ ಕೇಂದ್ರದ ಹೈಕಮಾಂಡ್ ಏನು, congress ನ ಹೈಕಮಾಂಡ್ ಏನಿದೆ ಅದು ಡಿ ಕೆ ಶಿವಕುಮಾರ್ ಮೇಲೆ ಭಾರಿ ಭರವಸೆಯನ್ನು ಇಟ್ಟಿದೆ. ಟಾಸ್ಕ್ ಮಾಸ್ಟರ್ ಈ ಸಾರಿ ಗೆಲ್ಲಿಸ್ಕೊಂಡು ಬರ್ತಾರೆ. ಈ ಸಾರಿ ದೆಹಲಿಯಲ್ಲಿ congress ಗೆ ಕೆಲವು ಸ್ಥಾನಗಳನ್ನು ಖಂಡಿತ ತಂದು ಕೊಡ್ತಾರೆ. congress ನ ಒಳಗೇನೆ ನಾವು ಎಪ್ಪತ್ತರಲ್ಲಿ ಮೂವತ್ತೈದು ಮೂವತ್ತಾರು ಗೆಲ್ತೀವಿ ಅನ್ನುವಂಥ ಗ್ಯಾರಂಟಿ ಇಲ್ಲ. congress ಗೆದ್ರೆ ಐದರಿಂದ ಹತ್ತು ಗೆಲ್ಬೋದು, ಇಪ್ಪತ್ತು ಗೆದ್ರೆ ಹೆಚ್ಚು, ಅದೇ ದೊಡ್ಡ ಬಂಪರ್ ಅಂತ congress ಅನ್ಕೋತಾ ಇದೆ. ಹಾಗಿರುವಾಗ ಸರ್ಕಾರ ರಚನೆಯಲ್ಲಿ ನಾವು ಕೂಡ ಒಂದು ಸಾರಿ ಕೈ ಹಾಕೋಣ ಅಂತ congress ಯೋಚನೆ ಮಾಡುವ ಮಟ್ಟಿಗೆ ಸ್ಥಾನಗಳನ್ನು ಗೆದ್ಕೋಬೇಕು ಅಂತ ಪ್ಲಾನ್ ಮಾಡ್ತಾ ಇದೆ. ಅದು ಪ್ಯಾರಿ ದೀದಿ ಮುಖಾಂತರ. ಕರ್ನಾಟಕದ ಹೇಗೆ ಐದು ಗ್ಯಾರಂಟಿ ಯೋಜನೆಗಳು ಭರ್ಜರಿಯಾಗಿ ಕರ್ನಾಟಕದಲ್ಲಿ ಕೈ ಹಿಡಿದು ಆ ನಂತರ ಆ ತೆಲಂಗಾಣದಲ್ಲಿ ಕೂಡ ಗೆಲುವಿಗೆ ಕಾರಣ ಆದ್ವೋ, ಅದನ್ನೇ ಈಗ ದೆಹಲಿ ಕೂಡ ತಂದಿದ್ದಾರೆ. ಪ್ಯಾರಿ ದೀದಿ ಮುಖಾಂತರ ಎರಡ್ ಸಾವಿರದ ಐನೂರು ರೂಪಾಯಿಯನ್ನ ಮಹಿಳೆಯ ಖಾತೆಗೆ ಹಾಕುವಂತ ಯೋಚನೆಯನ್ನ congress ಮಾಡಿದೆ, ಆ ಗ್ಯಾರಂಟಿಯನ್ನ ಕೊಟ್ಟಿದೆ. ಇನ್ನಷ್ಟು ಗ್ಯಾರಂಟಿಗಳು ಕೂಡ congress ಗೆ ಮತಗಳನ್ನು ತಂದುಕೊಡುವಂಥ ಸಾಧ್ಯತೆ ಇದೆ. ಆದರೆ ಈಗಾಗಲೇ ದೆಹಲಿಯಲ್ಲಿ ಗ್ಯಾರಂಟಿಗಳದ್ದೇ ಅಬ್ಬರ. ಒಂದು ಕಡೆ ಆಮ್ ಆದ್ಮಿ ಪಕ್ಷ ಉಚಿತ ಯೋಜನೆಗಳನ್ನು ಆರಂಭಿಸಿದ್ದೇ ಅವರು, ನಮ್ದನ್ನ ಎಲ್ಲರೂ ಕಾಪಿ ಮಾಡಿದ್ರು ಅಂತ ಅವ್ರು ಹೇಳಿದರೆ, congress ಗ್ಯಾರಂಟಿ ಅನ್ನುವ ಹೆಸರಲ್ಲಿ ಹಣವನ್ನು ಫ್ರೀಯಾಗಿ ಕೊಡುವ, ಮಹಿಳೆಯರ ಅಕೌಂಟಿಗೆ ಹಣ ಹಾಕುವಂಥ ಕೆಲಸವನ್ನು ಕರ್ನಾಟಕದಲ್ಲಿ ಯೋಜನೆಯನ್ನು ಮೊ ತಂದು, ಅಂದರೆ ಮೊದಲಿಗೆ ಅಲ್ಲ, ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಯೋಜನೆಯನ್ನು ತಂದು ಆ ಮುಖಾಂತರ ಭರ್ಜರಿ ಸಕ್ಸಸ್ಸನ್ನು ಪಡ್ಕೊಂಡಿದೆ. ಈಗ ಈ ಯಶಸ್ಸನ್ನು ದೆಹಲಿಯಲ್ಲಿ ಪುನರಾವರ್ತಿಸಬೇಕು. ದೆಹಲಿಯಲ್ಲಿ ನಾವು ಆಮ್ ಆದ್ಮಿ ಜೊತೆ ಕೈಜೋಡಿಸುವ ಒಂದು ಸರ್ಕಾರವನ್ನು ಮಾಡಬೇಕು ಅಂತ congress ನ ಯೋಚನೆ ಇದೆ. ಕೆಲವು ರಾಜ್ಯಗಳಲ್ಲಿ ಮತ್ತೆ ಅಧಿಕಾರಕ್ಕೆ ಮರಳಬೇಕು ಅನ್ನುವಂಥ, ಮೈತ್ರಿ ಪಕ್ಷದ ಜೊತೆ ಸೇರ್ಕೊಂಡಾದರೂ ಮರಳಬೇಕು ಅನ್ನುವಂಥ ಯೋಚನೆ ಇದೆ. ಇನ್ನೊಂದು ಕಡೆಯಲ್ಲಿ ಬಿ ಜೆ ಪಿ ಇಲ್ಲಿ ಬಹಳ ಪ್ರಬಲವಾಗಿ ಈ ಬಾರಿ ಪಟ್ಟು ಹಾಕ್ತಾ ಇದೆ. ಇಲ್ಲಿ ಸದ್ಯ ಮುಖ್ಯಮಂತ್ರಿ ಆಗಿರುವಂತಹ ಅತೀಶಿ ಅವರ ಎದುರು ರಮೇಶ್ ಬಿದೂರಿ ಅವರನ್ನು ನಿಲ್ಲಿಸಿದೆ. ರಮೇಶ್ ಬಿದೂರಿ ವಿವಾದಾತ್ಮಕ ಮಾತುಗಳಿಂದ, ಕಟ್ಟರ್ ಹಿಂದುತ್ವವಾದಿ, ವಿವಾದಾತ್ಮಕ ಮಾತುಗಳಿಂದ ಸಾಕಷ್ಟು ಸುದ್ದಿ ಮಾಡಿದವರು. ಹಾಗಾಗಿ ಯಾರನ್ನೂ ಮುಖ್ಯಮಂತ್ರಿ ಫೇಸನ್ನು ಮಾಡ್ಕೊಳ್ದೇನೆ, ದೆಹಲಿ ಅಂತ ಬಂದರೆ ಅರವಿಂದ್ kejrival ಮುಖ್ಯಮಂತ್ರಿ ಆಮ್ ಆದ್ಮಿ ಪಕ್ಷದಿಂದ, congress ಇಂದ ಬಿ ಜೆ ಪಿ ಈಗ ಮುಖ್ಯಮಂತ್ರಿ ಫೇಸನ್ನು ಇಟ್ಕೊಳ್ಳದೆ ಮೋದಿಯನ್ನೇ ಮುಂದೆ ಬಿಟ್ಟು, ಯಾವ ಮಹಾರಾಷ್ಟ್ರದಲ್ಲಿ ಮೋದಿ ಫೇಸ್ ಮುಖಾಂತರ ಹೋಗಿ ಗೆದ್ವೋ ಆ ಫೇಸನ್ನೇ ಇಟ್ಕೊಂಡು ಮತ್ತೊಮ್ಮೆ ಗೆಲ್ಲಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಿ ಜೆ ಪಿ ಇದೆ. ಹಾಗಾಗಿ ಬಿ ಜೆ ಪಿ ಈ ಬಾರಿ ನಲವತ್ತರಿಂದ ಐವತ್ತು ಸ್ಥಾನ ಗೆಲ್ಲೇಬೇಕು ಅಂತ ಭಾರೀ ಏನು ಪ್ರಚಾರವನ್ನು ನಡೆಸ್ತಾ ಇರುವಾಗ ಈ ಕಡೆ ಡಿ ಕೆ ಶಿವಕುಮಾರ್ ಭರ್ಜರಿ ಘೋಷಣೆ ಮಾಡಿದ್ದಾರೆ ಪ್ಯಾರಿ ದೀದಿ ಘೋಷಣೆಯ ಮುಖಾಂತರ. ಇದು D K versus Modi versus Kejriwal ಅನ್ನೋ ರೀತಿಯಲ್ಲಿ ಈ ಬಾರಿ ಚುನಾವಣೆ ಕಾಣಿಸ್ತಾ ಇದೆ. ಸಹಜವಾಗಿಯೇ ಡಿ ಕೆ ಶಿವಕುಮಾರ್ ಇಂಗ್ಲೀಷನ್ನು ತುಂಬ ಚೆನ್ನಾಗಿ ಮಾತಾಡ್ತಾರೆ, ಸ್ಪಷ್ಟವಾಗಿ ಇಂಗ್ಲೀಷನ್ನು ಮಾತಾಡ್ತಾರೆ. ಹಾಗಾಗಿ ಕಮ್ಯುನಿಕೇಷನ್ ಸುಲಭ ಆಗುತ್ತೆ. ದೆಹಲಿಯ ವಿಚಾರಕ್ಕೆ ಬಂದರೆ ಒಂದು ಮೆಟ್ರೋಪಾಲಿಟನ್ ಸಿಟಿ, ಇಲ್ಲಿ ಪ್ರಚಾರಕ್ಕೆ ಒಳ್ಳೆಯ ಕಮ್ಯುನಿಕೇಷನ್ ಇರಬೇಕು, ಇಂಗ್ಲೀಷ್ ಚೆನ್ನಾಗಿರಬೇಕು, ಹಿಂದಿ ಜೊತೆ ಇಂಗ್ಲೀಷ್ ಇದ್ದರೆ ಒಳ್ಳೆಯದು. ಹಾಗಾಗಿ ಹೇಗೆ ಸಿದ್ದರಾಮಯ್ಯನವರಿಗೆ ಹಿಂದಿ ಬರೋದಿಲ್ಲ, ಆದರೆ ಇಂಗ್ಲೀಷ್ ಬರುತ್ತೆ, ಆದರೆ ಅಷ್ಟೊಂದು ಚುನಾವಣಾ ಪ್ರಚಾರದಲ್ಲಿ ಮಾತಾಡುವ ಮಟ್ಟಿಗೆ ಇಂಗ್ಲೀಷನ್ನು ಅವರು ಮಾತಾಡೋದಿಲ್ಲ. ಡಿ ಕೆ ಶಿವಕುಮಾರ್ ಆದರೆ ಬೆಸ್ಟ್ ಅಂತ ಒಂದು ವೇದಿಕೆಯಲ್ಲಿ ಕೂಡ ಡಿ ಕೆ ಶಿವಕುಮಾರ್ಗೆ ಸಿದ್ದರಾಮಯ್ಯ ತಮಾಷೆ ಮಾಡ್ತಾ ಇದ್ರೆ, ಇಂಗ್ಲೀಷ್ ಅಂದರೆ ಇವನಪ್ಪ, ಇವನು ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತಾನೆ ಅಂತ ಡಿ ಕೆ ಶಿವಕುಮಾರ್ಗೆ ಹೇಳ್ತಾ ಇದ್ರು. ಹಾಗಾಗಿ ಡಿ ಕೆ ಈ ಬಾರಿ ಟಾಸ್ಕನ್ನು ಗೆಲ್ತಾರ? ಗೆದ್ದ ನಂತರ ಅವರಿಗೆ ಕರ್ನಾಟಕದಲ್ಲೇನಾದರೂ ಎರಡೂವರೆ ವರ್ಷಗಳ ನಂತರ ಮುಖ್ಯಮಂತ್ರಿ ಸ್ಥಾನ ಸಿಗುವಂಥ ಸಾಧ್ಯತೆ ಇದೆಯಾ? ಈ ಒಂದು ಪ್ರಶ್ನೆಯ ಜೊತೆಗೇನೆ ದೆಹಲಿಯ ಚುನಾವಣೆ ಬಾರಿ ಅಂದರೆ ಕೇಂದ್ರದ ಏನು ಶಕ್ತಿ ಕೇಂದ್ರ ಏನಿದೆ, ದೇಶದ ಶಕ್ತಿ ಕೇಂದ್ರ ದೆಹಲಿ, ಅಲ್ಲಿ ಯಾರು ಗೆಲ್ತಾರೆ ಅನ್ನುವಂಥ ಕುತೂಹಲ ಇದ್ದೇ ಇರುತ್ತೆ. ಈ ಬಾರಿ ಕರ್ನಾಟಕವನ್ನು ಗೆದ್ದ ಒಂಥರ ಕರ್ನಾಟಕದಿಂದ ದಂಡೆತ್ತಿ ಹೋಗಿದ್ದಾರೆ ಡಿ ಕೆ ಶಿವಕುಮಾರ್, ಬಂಡೆ ಅಂತ ಹೇಳ್ಬೋದು. ಅವರು ಎದುರಿಸಬೇಕಾಗಿರೋದಲ್ಲಿ ಮೋದಿ, kejrival ಅನ್ನೋ ದೈತ್ಯ ಶಕ್ತಿಗಳನ್ನು. ಎಷ್ಟು ಸ್ಥಾನವನ್ನು ಡಿ ಕೆ ಶಿವಕುಮಾರ್ ಗೆದ್ಕೊಂಡ್ಬರ್ತಾರೆ, ಇದು ಅವರಿಗೆ ಬರುವ ದಿನಗಳಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನು ತಂದುಕೊಡುತ್ತಾ ಅನ್ನುವಂಥ ಕುತೂಹಲವಂತೂ ಸದ್ಯಕ್ಕೆ ಇದ್ದೇ ಇದೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರನ್ನು ಗ್ಯಾರಂಟಿಗಳ ರಾಯಭಾರಿ ಅಂತ ಅಲ್ಲಿನ congress ನ ನಾಯಕರು ಕರೀತಾ ಇದ್ದಾರೆ. ಅಂದರೆ ಗ್ಯಾರಂಟಿಗಳನ್ನು ಕರ್ನಾಟಕದಲ್ಲಿ ಕೊಟ್ಟು ಅಲ್ಲಿಂದ ಗೆದ್ದು ಭರ್ಜರಿ ಬಹುಮತ ತಗೊಂಡು ಪಕ್ಕದ ತೆಲಂಗಾಣದಲ್ಲಿ ಕೂಡ ಗ್ಯಾರಂಟಿಗಳ ಮುಖಾಂತರ ಗೆದ್ದು ಈಗ ದೆಹಲಿಗೆ ಬಂದಿದ್ದಾರೆ. ಹಾಗಾಗಿ ಈ ಗ್ಯಾರಂಟಿಗಳ ದಿಸೆಯಿಂದ ನಾವು ಕೂಡ ದೆಹಲಿಯನ್ನು ಗೆಲ್ತೀವಿ, ಡಿ ಕೆ ಶಿವಕುಮಾರ್ ಜೊತೆ ಇರಬೇಕು ಅನ್ನುವಂಥ ಒಂದು ಏನು ಆ ಬೇಡಿಕೆಯನ್ನು ಇಟ್ಟಿದ್ದಾರೆ. ಹಾಗಾಗಿ ಡಿ ಕೆ ಮತ್ತೊಂದು ಬಿಗ್ ಟಾಸ್ಕ್ ಜೊತೆ ತಮ್ಮ ನಿಯತ್ತಿನ ಜೊತೆ ದೆಹಲಿಯಲ್ಲಿ ನರೇಂದ್ರ ಮೋದಿಗೆ ಮುಖಾಮುಖಿಯಾಗ್ತಿದ್ದಾರೆ. ಈ ಬಾರಿ ಸೋಲೋ ಗೆಲುವೋ ಕೆಲವು ಸ್ಥಾನಗಳನ್ನಾದರೂ ಗೆದ್ಕೊಂಡು ಬರ್ತಾರೋ, ಅವರು congress ಗೆ ತುಂಬುವಂಥ ಶಕ್ತಿಯ ಮೇಲೆ ಅವರಿಗೆ ಅಲ್ಲಿ ಮುಖ್ಯಮಂತ್ರಿ ಸ್ಥಾನ ಸಿಗುತ್ತಾ ಅನ್ನುವ ಕುತೂಹಲವಂತೂ ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ. ಇದು ಇವತ್ತು ಏನು ಚುನಾವಣಾ ದಿನಾಂಕ ಘೋಷಣೆಯ ನಂತರ ಇದರ ಬಿಸಿ ಕಾವು ಮತ್ತಷ್ಟು ಏರುವ ಸಾಧ್ಯತೆ ಇದೆ. ದೆಹಲಿ ಗದ್ದುಗೆಯಲ್ಲಿ ಕರ್ನಾಟಕದ ಶಕ್ತಿ ಕೂಡ ಸೇರ್ಕೊಳ್ಳುತ್ತಾ ಅನ್ನುವ ಪ್ರಶ್ನೆಗಳು ಹೆಚ್ಚಾಗ್ತಾ ಇವೆ.